Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
belthangady ಯಲ್ಲಿ ಅಕ್ರಮ ಕೂಟ ಸೇರಿದ ಆರೋಪ, ತಿಮರೋಡಿ ಸೇರಿದಂತೆ ಇಪ್ಪತ್ತೊಂದು ಜನರ ವಿರುದ್ಧ FIR. ತಿಮರೋಡಿ ಸಹೋದರ mohan shetty, prasannaravi ಸೇರಿದಂತೆ ಹಲವರ ವಿರುದ್ಧ FIR. Belthangady police ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರಕರಣ ದಾಖಲಾಗಿದೆ. ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವಂತಹ ಆರೋಪ. ಜಾಲತಾಣಗಳಲ್ಲಿ ತಿಮರೋಡಿ ಪರ ಪ್ರತಿಭಟನೆಗೆ ಕರೆಯ ಹಿನ್ನೆಲೆ, ತಿಮರೋಡಿ ಗಡಿಪಾರು ವಿರುದ್ಧ ಪ್ರತಿಭಟನೆ ಅಂತ ಕರೆ ಹಿನ್ನೆಲೆ ಪೊಲೀಸರಿಂದ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಅಕ್ರಮವಾಗಿ ಸೇರಿದ್ದಾರೆ ಎಲ್ಲರೂ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು FIR ಅನ್ನ ದಾಖಲು ಮಾಡಲಾಗಿದೆ. belthangady police ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸೊ ಈ ತರ ಸೇರೋದ್ರಿಂದ ಶಾಂತಿ ಸುವ್ಯವಸ್ಥೆ ಹಾಳಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದು ಇಪ್ಪತ್ತೊಂದು ಮಂದಿಯ ವಿರುದ್ಧವಾಗಿ FIR ಅನ್ನ ದಾಖಲಿಸಿಕೊಂಡಿದ್ದಾರೆ.
ನಿಮಗೆ ಆಲ್ರೆಡಿ ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ನೀವು ಕೊಟ್ಟಂತ ಮನವಿಯನ್ನು ನಾವು ನಿರಾಕರಿಸಿದ್ದೇವೆ.
ಎಸ್ ನೋಡಿ, ತಿಮರೋಡಿ ಸೇರಿದಂತೆ ಇಪ್ಪತ್ತೊಂದು ಜನರ ವಿರುದ್ಧ ಈ FIR ಅನ್ನ ದಾಖಲು ಮಾಡಲಾಗಿದೆ. ಈಗಾಗ್ಲೇನೆ ಅವ್ರನ್ನ ಗಡಿಪಾರು ಮಾಡಿ ಆದೇಶ ಹೊರಡಿಸಿದ್ದಾರೆ. ಸೊ ಗಡಿಪಾರು ಮಾಡಿ ತಪ್ಪು ಮಾಡಬಾರ್ದು ಅನ್ನೋದನ್ನ ಹೇಳಿ ಈ ಒಂದು ಪ್ರತಿಭಟನೆ ಕರೆ ನೀಡಿದ್ರು. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಎಲ್ಲರೂ ಭಾಗಿಯಾಗಿ ಅಂತ ಕರೆ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡತ್ತೆ, ಕಾನೂನು ಸುವ್ಯವಸ್ಥೆ ಹಾಳಾಗತ್ತೆ ಅಂತ ಹೇಳಿ ಇದೀಗ ಸುಮೋಟೋ ಪ್ರಕರಣವನ್ನು ದಾಖಲಿಸಿಕೊಂಡಿರೋದು. FIR ದಾಖಲಾಗಿದೆ. ಇಪ್ಪತ್ತೊಂದು ಜನರ ವಿರುದ್ಧ ಈ ಒಂದು FIR ದಾಖಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತಿಮರೋಡಿನೂ ಸೇರಿದಂತೆ ಟೋಟಲ್ ಆಗಿ ಇಪ್ಪತ್ತೊಂದು ಜನರ ವಿರುದ್ಧ FIR ಅನ್ನ ದಾಖಲಿಸಿರುವುದು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪೊಲೀಸರು ಅವರಿಗೆ ಅರಿವು ಮೂಡಿಸ್ತಾ ಇದ್ದಾರೆ, ಹೀಗೆಲ್ಲ ಸೇರೋ ಹಾಗಿಲ್ಲ, ಹೀಗೆಲ್ಲ ಪ್ರತಿಭಟನೆ ಮಾಡೋ ಹಾಗಿಲ್ಲ, ಪರ್ಮಿಷನ್ ತಗೊಳ್ಬೇಕಾಗತ್ತೆ, ಸುಮ್ಮನೆ ಏಕ್ದಮ್ಮಾಗಿ ಬರಂಗಿಲ್ಲ ಅಂತ. ಬಟ್ ಅವ್ರು ಕೇಳ್ತಾ ಆಗಿಲ್ಲ. ಸೊ ಹಾಗಾಗಿ ಮಾತಿನ ಚಕಮಕಿ ಕೂಡ ಇಲ್ಲಿ ನಡೆದಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ಈಗಾಗ್ಲೇ ಈ ತಿಮರೋಡಿಯವರ ವಿಚಾರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇವ್ರ ಮೇಲೆ ಈಗಾಗ್ಲೇ ಮೂರ್ನಾಲ್ಕು ಪ್ರಕರಣಗಳು ದಾಖಲಾಗಿದೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಅವರು ಒಂದ್ ಕಡೆಯಲ್ಲಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅವರ ಪರವಾಗಿ ಕೆಲವರು ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಿರೋದು, ಆ ಧ್ವನಿಯನ್ನ ಹತ್ತಿಕ್ಕೋ ಕೆಲಸ ಆಗ್ತಾ ಇದೆ ಅಂತ ಪ್ರತಿಭಟನಾಕಾರರು ಹೇಳ್ತಾ ಇರೋದು. ಯಾಕೆ ನಮ್ಮನ್ನು ಟಾರ್ಗೆಟ್ ಮಾಡಿದ್ದಾರ, ನಾವ್ ಯಾಕೆ ಪ್ರತಿಭಟನೆ ಮಾಡಬಾರ್ದು, ಪ್ರತಿಭಟನೆ ಮಾಡೋದಕ್ಕೆ ಯಾಕೆ ಅವಕಾಶ ಕೊಡಲ್ಲ ಅನ್ನೋದು ಅವ್ರ ಪ್ರಶ್ನೆ ಆಗಿದೆ. ಸೊ ಇತ್ತ ಪೊಲೀಸರು ಹೀಗೆಲ್ಲ ಪ್ರತಿಭಟನೆ ಮಾಡೋ ಹಾಗಿಲ್ಲ, ಒಮ್ಮೆಲೆ ಎಲ್ಲ ಸೇರೋ ಹಾಗಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸಹಜವಾಗಿಯೇ ಒಂದ್ ಸ್ವಲ್ಪ ಅಲ್ಲಿ ಆ, ಮಾತಿನ ಚಕಮಕಿ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.